ಕಟಕ ರಾಶಿಯ ಒಂದು ಫೆಬ್ರವರಿ ತಿಂಗಳ ಭವಿಷ್ಯ ಏನಿದೆ 2025 ಎಂಬುದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಅಂಜನದ ಸಿದ್ಧಿಯ ಮೂಲಕ. ನೋಡಿ, ಮನುಷ್ಯನ ರೂಪದಲ್ಲಿ ದೇವರು ಬಂದು ಹಣಕಾಸಿನ ಸಹಾಯ ಮಾಡ್ತಾನೆ. ಅದು ಯಾವ ರೀತಿಯಲ್ಲಿ ಮಾಡ್ತಾರೆ, ಏನೇನು ಫಲಗಳಿದೆ ಎಂಬುದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋವನ್ನು ಪೂರ್ಣವಾಗಿ ನೋಡಿ ಹಾಗೂ ಈ ವಿಡಿಯೋಗೊಂದು ಲೈಕನ್ನು ಕೊಡಿ ಹಾಗೂ ಶೇರನ್ನು ಮಾಡಿ ಮತ್ತು ಓಂ ನಮೋ ಶನೇಶ್ವರಾಯ ನಮಃ ಎಂದು ಕಮೆಂಟ್ ಮಾಡಿ. ನಿಮಗೆ ಈ ತಿಂಗಳು ಪೂರ್ತಿ ಅದೃಷ್ಟ ಫಲಗಳು ಉಂಟಾಗುತ್ತೆ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ ವೀಕ್ಷಕರೇ. Like, share and comment and subscribe. ಬನ್ನಿ, ಕಟಕ ರಾಶಿಯ ಫೆಬ್ರವರಿ ತಿಂಗಳಿನಲ್ಲಿ ನೋಡಿದಾಗ ನೀವು ಯಾವತ್ತಿಗೂ ಕೂಡ ಅಷ್ಟೇ ಬಹಳಷ್ಟು ಶ್ರಮವನ್ನು ಪಡುವಂಥ ವ್ಯಕ್ತಿಗಳು. ಬಹಳ ಶ್ರಮವನ್ನು ಪಡ್ತೀರಾ. ಆ ಶ್ರಮಕ್ಕೆ ತಕ್ಕಂಥ ಒಂದು ಪ್ರತಿಫಲವನ್ನು ಪಡೆದುಕೊಳ್ಳುವಂಥ ವ್ಯಕ್ತಿತ್ವ, ಗುಣ, ಲಕ್ಷಣ ನಿಮ್ಮಲ್ಲಿ ಇರ್ತಕ್ಕಂಥದ್ದು. ಯಾವುದೇ ಕೆಲಸವಾದರೂ ಕೂಡ ಅಷ್ಟೇ, ಎಷ್ಟೇ ಕಷ್ಟ ಬಂದರೂ ಕೂಡ ಅದನ್ನು ಮಾಡಿ ಮುಗಿಸುವಂಥ ವ್ಯಕ್ತಿತ್ವ ನಿಮ್ಮಲ್ಲಿ ಇರ್ತಕ್ಕಂಥದ್ದು. ಮತ್ತು ನಿಂತು ಹೋದಂತಹ ಎಲ್ಲ ಕೆಲಸಗಳನ್ನು ಕೂಡ ಪೂರ್ಣವಾಗಿ ಮಾಡಬೇಕು, ಒಂದು ಛಲದಿಂದ ಕೆಲಸ ಮಾಡಬೇಕು ಅನ್ನುವಂಥ ಮನಸ್ಥಿತಿ ಈ ತಿಂಗಳಿನಲ್ಲಿ ಇರ್ತಕ್ಕಂಥದ್ದು. ಮಾನಸಿಕ ಚಿಂತೆಯನ್ನು ದೂರವನ್ನು ಮಾಡಿ ಹೊಸ ಜೀವನದ ಶೈಲಿ ಹಾಗೂ ಜೀವನದ ಒಂದು ಬದಲಾವಣೆಯನ್ನು ಮಾಡ್ಕೋಬೇಕು. ಹೊಸ ಹೊಸ ರೀತಿಯಾದಂಥ ಅಧ್ಯಯನಕ್ಕೆ ಹೋಗುವಂಥ ಒಂದು ತಿಂಗಳು ಫೆಬ್ರವರಿ ತಿಂಗಳು ಕಟಕ ರಾಶಿಯವರಿಗೆ. ನೋಡಿ, ಮೊದಲನೆಯದಾಗಿ ವಿಶೇಷವಾಗಿ ನೀವು ನಿಮ್ಮ ಉದ್ಯೋಗ ಸ್ಥಳದಲ್ಲಿ ಹೇಗಿರುತ್ತೆ ಅಂತ ನಾವು ನೋಡಿದಾಗ, ವಿಶೇಷವಾಗಿ ಉದ್ಯೋಗ ಸ್ಥಳದಲ್ಲಿ ಬಹಳಷ್ಟು ರೀತಿಯಾದಂಥ ಲಾಭವನ್ನು ನೀವು ಕಾಣುವಂತಹ ಸಾಧ್ಯತೆ ಇದೆ. ಎಲ್ಲ ಸದಸ್ಯರ ಒಟ್ಟಿಗೂ ಕೂಡ ಬಹಳಷ್ಟು ನೆಮ್ಮದಿಯದಾಯಕವಾಗಿದ್ದು, ನಿಮ್ಮ ಜ್ಞಾನವನ್ನು ಇನ್ನೊಬ್ಬರಿಗೆ ನೀವು ಶೇರನ್ನು ಮಾಡ್ತೀರಾ ಮತ್ತು ಇನ್ನೊಬ್ಬರಿಗೆ ನೀವು ಆ ಜ್ಞಾನವನ್ನು ಹಂಚಿಕೊಳ್ಳುವಂಥ ವ್ಯಕ್ತಿತ್ವ ನಿಮ್ಮ ಕೆಲಸ ಸ್ಥಾನದಲ್ಲಿ ಇರ್ತಕ್ಕಂಥದ್ದು. ಅದು ಒಂದು ಸರ್ಕಾರಿ ಕೆಲಸದಲ್ಲಿ ಇರಬಹುದು ಅಥವಾ ಒಂದು ಪ್ರೈವೇಟ್ ಸೆಕ್ಟರ್ನಲ್ಲಿ ಇರಬಹುದು. ಯಾಕೆಂದರೆ ನಿಮ್ಮ ಜ್ಞಾನವನ್ನು ಇನ್ನೊಬ್ಬರಿಗೆ ಶೇರನ್ನು ಮಾಡೋಕ್ಕೆ ಹೋಗ್ತೀರಾ. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ನಿಮ್ಮ ಜ್ಞಾನವನ್ನು ಎಷ್ಟು ಅದನ್ನು ಹಂಚ್ಕೋಬೇಕೋ ಅಷ್ಟೇ ಹಂಚ್ಕೊಳ್ಳಿ. ಅತಿಯಾದಂತಹ ಹಂಚಿಕೊಂಡ್ರೆ ನಿಮ್ಮ ಕೆಲಸಕ್ಕೆ ಆಪತ್ತು ಬರುತ್ತೆ, ನಿಮ್ಮ ಕೆಲಸಕ್ಕೆ ಕಂಟಕವನ್ನು ತರ್ತಾರೆ. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯಿಂದ ನಿಮ್ಮ ಕೆಲಸ ಸ್ಥಾನದಲ್ಲಿ ನೀವು ಜಾಗೃತರಾಗಿರಬೇಕು. ಆ ಜಾಗೃತರಾಗಿಲ್ಲಪ್ಪ ಅಂತ ಹೇಳಿದ್ರೆ ನಿಮ್ಮನ್ನೇ ಆ ಕೆಲಸದಿಂದ ಓಡಿಸುವಂತಹ ಸಾಧ್ಯತೆ ಇರ್ತಕ್ಕಂಥದ್ದು. ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು ಅನ್ನೋದು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಸ್ವಲ್ಪ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ನೀವು ಹಿರಿಯ ಅಧಿಕಾರಿಗಳಿಂದ ಒಂದು ಒಳ್ಳೆ ಜ್ಞಾನವನ್ನು ಕೂಡ ಸಂಪಾದನೆಯನ್ನ ಮಾಡ್ತೀರಾ ಮತ್ತು ಒಂದು ಹೊಸ ರೀತಿಯಾದಂತಹ ಕೆಲಸವೂ ಕೂಡ ನಿಮಗೆ ಸಿಗುವಂತಹ ಸಾಧ್ಯತೆ ಇದೆ. ಆ ಕೆಲಸಕ್ಕೋಸ್ಕರ ನಿಮ್ಮ ಹಿರಿಯ ಅಧಿಕಾರಿಗಳ ಕೈಯಲ್ಲಿ ಆಗದೆ ಇರತಕ್ಕಂತಹ ಕೆಲಸವನ್ನು ನೀವು ಅದನ್ನು ಪೂರ್ಣ ರೂಪದಲ್ಲಿ ಮಾಡಿ ಮುಗಿಸುವಂತಹ ವ್ಯಕ್ತಿತ್ವ ನೀವು ಆಗಿರ್ತೀರ. ಇದರಲ್ಲಿ ವಿಶೇಷವಾಗಿ ನೀವು ಪೊಲೀಸ್ ಹುದ್ದೆಯಲ್ಲೇ ಇರಬಹುದು, ಅಥವಾ ಒಂದು ಹೋಟೆಲ್ ಉದ್ಯಮದಲ್ಲಿ ಇರ್ತಕ್ಕಂಥವರಾಗಿರ್ಬೋದು, ಅಥವಾ ಒಂದು ಸಣ್ಣ ಪ್ರಮಾಣದಲ್ಲಿ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರಿಗೆ ಇದು ಅನ್ವಯ ಆಗುತ್ತೆ. ಇದು ಉದ್ಯೋಗಕ್ಕೆ ಸಂಬಂಧಪಟ್ಟಂತಹ ಮಾಹಿತಿ. ಇನ್ನು ವಿದ್ಯಾರ್ಥಿಗಳ ಜೀವನ ಹೇಗಿದೆ ಅಂತ ನಾವು ನೋಡಿದಾಗ, ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಬಹಳಷ್ಟು ಧೈರ್ಯದಿಂದ ಇರಬೇಕು. ಮಾರ್ಕ್ಸ್ ಪಾಸ್ ಆಗುತ್ತೋ ಫೇಲ್ ಆಗುತ್ತೋ ಅದು ಸೆಕೆಂಡ್ರಿ, ಆದರೆ ನಿಮ್ಮ ಪ್ರಯತ್ನವನ್ನು ಮಾತ್ರ ನೀವು ಬಿಡಕ್ಕೆ ಹೋಗಬಾರ್ದು. ಹಾಗಾಗಿ ಬಹಳಷ್ಟು ರೀತಿಯಾದಂತಹ ಬಹಳ ಆಟ ಆಡಿಸುತ್ತೆ ನಿಮ್ಮ ಒಂದು ಶಿಕ್ಷಣದಲ್ಲಿ. 1 ಮಾರ್ಕ್ಸು 2 ಮಾರ್ಕ್ಸಲ್ಲಿ ಸ್ವಲ್ಪ ಬಹಳಷ್ಟು ಹೋಗುವಂಥ ಅಥವಾ ಅದರಿಂದ ನೀವು ಅಂಕ 2 ಮಾರ್ಕ್ಸ್ 3 ಮಾರ್ಕ್ಸಲ್ಲಿ ಸ್ವಲ್ಪ ಅಂಕಗಳು ಕುಸಿತ ಆಗುವಂಥ ಸಾಧ್ಯತೆ ಇದ್ದಾವೆ. ಅದನ್ನು ನೀವು ತಲೆ ಕೆಡಿಸ್ಕೊಳ್ಳದೆ ಮರು ಪ್ರಯತ್ನವನ್ನು ಮಾಡಿದರೆ ವಿದ್ಯಾರ್ಥಿಗಳಿಗೆ ವಿಶೇಷವಾದಂಥ ಲಾಭ ಮತ್ತು ಸಾಕಷ್ಟು ರೀತಿಯಾದಂಥ ಲಾಭವನ್ನು ನೀವು ಕಾಣುವಂತಹ ಸಾಧ್ಯತೆ ಇದೆ. ಮತ್ತು ನೀವು ಊಹಿಸೇ ಇರೋದಿಲ್ಲ ಆ ರೀತಿಯಾದಂಥ ಒಂದು ಒಳ್ಳೆಯ ಅಂಕವನ್ನು ನೀವು ಗಳಿಸುವಂತಹ ಸಾಧ್ಯತೆ ಇದೆ. ಆದರೆ ಅದು ಮರು ಪ್ರಯತ್ನವನ್ನು ನೀವು ಮಾಡಬೇಕು, ಓಕೆನಾ? ಆ ಮರು ಪ್ರಯತ್ನವನ್ನು ನೀವು ಮಾಡಿದರೆ ವಿಶೇಷವಾದಂಥ ಲಾಭವನ್ನು ನೀವು ಕಾಣುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಈ ಒಂದು ವಿದ್ಯಾರ್ಥಿಗಳ ಜೀವನ ಅನ್ನೋದು ಒಂದು ಮಾಹಿತಿಯನ್ನು ತಿಳಿಸುತ್ತೆ. ಇನ್ನು ನಿಮ್ಮ ಹಣಕಾಸಿನ ವಿಷಯದಲ್ಲಿ ವಿಶೇಷವಾಗಿ ಹಣಕಾಸಿನಲ್ಲಿ ಯಾವುದೇ ರೀತಿಯಾದಂಥ ತೊಂದರೆ ಇರೋದಿಲ್ಲ. ಹಾಗಾಗಿ ನೀವು ಬಹಳಷ್ಟು ಒಂದು ಸಾಲದ ಸುಳಿಯಲ್ಲಿ ಸಿಕ್ಕಾಕೊಂಡಿದ್ರೆ, ಬಹಳಷ್ಟು ರೀತಿಯಾದಂತಹ ಒಂದು ಹಣಕಾಸಿನ ಪ್ರೆಷರ್ ಅನ್ನೋದು ಸಿಕ್ಕಿದ್ರೆ, ನಾನು ಅವಾಗಲೇ ಹೇಳ್ದಂಗೆ ಮನುಷ್ಯನ ರೂಪದಲ್ಲಿ ದೇವರು ಬಂದು ಹಣಕಾಸಿನ ಸಹಾಯ ಮಾಡ್ತಾನೆ ಅಂತ ಹೇಳ್ತಾರಲ್ಲ, ಆ ರೀತಿಯಲ್ಲಿ ನೀವು ಒಂದು ಕ್ರಿಟಿಕಲ್ ಆಗಿ ಸಿಕ್ಕಾಕೊಂಡಾಗ ಯಾರೋ ಒಬ್ಬ ವ್ಯಕ್ತಿ ನಿಮಗೆ ಸಹಾಯ ಮಾಡುವಂತಹ ಸಾಧ್ಯತೆ ಇದೆ. ಅದು ನಿಮ್ಮ ಮಿತ್ರರೇ ಆಗಿರಬಹುದು, ಅಥವಾ ನಿಮ್ಮ ತಾಯಿನೇ ಆಗಿರಬಹುದು, ಅಥವಾ ನಿಮ್ಮ ಮಕ್ಕಳೇ ಆಗಿರಬಹುದು, ಅಥವಾ ನಿಮ್ಮ ಆತ್ಮೀಯವಾಗಿರ್ತಕ್ಕಂಥ ಸ್ನೇಹಿತ ಆಗಿರ್ಬೋದು. ಯಾವಾಗೋ ಏನೋ ಒಂದು ಯಾವುದೋ ಒಂದು ರೂಪದಲ್ಲಿ ಅವರಿಗೆ ಹಣಕಾಸಿನ ಸಹಾಯವನ್ನು ಮಾಡಿರ್ತೀರಾ, ಅಂಥವರಿಂದ ನಿಮಗೆ ಸಹಾಯ ದೊರೆಯುವಂತಹ ಸಾಧ್ಯತೆ ಇದೆ. ಇನ್ನು ವಿಶೇಷವಾಗಿ ನಿಮ್ಮ ಹಣದ ಒಳಹರಿವು ಬಹಳಷ್ಟು ಉತ್ತಮವಾಗಿರುತ್ತದೆ. ಆರ್ಥಿಕವಾಗಿಯೂ ಕೂಡ ಸಾಕಷ್ಟು ಸದೃಢವಾಗಿರುತ್ತದೆ. ಆರ್ಥಿಕ ವಿಷಯದಲ್ಲಿ ಯಾವುದೇ ಕಂಟಕಗಳು ಕೂಡ ಇಲ್ಲ. ಇನ್ನು ನಿಮ್ಮ ಒಂದು ಉದ್ಯಮದ ಬಗ್ಗೆ ನೋಡೋದಾದರೆ, ವಿಶೇಷವಾಗಿ ಉದ್ಯಮದಲ್ಲಿ ಸಾಕಷ್ಟು ರೀತಿಯಾದಂತಹ ಒಂದು ಲಾಭದಾಯಕವಾಗಿದೆ. ನೆಮ್ಮದಿಯ ವಾತಾವರಣವೂ ಕೂಡ ಇರುತ್ತೆ ನಿಮ್ಮ ವ್ಯಾಪಾರದಲ್ಲಿ. ಮತ್ತು ವಿಶೇಷವಾಗಿ ಈ ಒಂದು ಕಬ್ಬಿಣಕ್ಕೆ ಸಂಬಂಧಪಟ್ಟಂತಹ ಕಾರ್ಮಿಕರಿಗೆ ಮತ್ತು ರೇಷ್ಮೆ ವ್ಯಾಪಾರಿಗಳಿಗೆ ಲಾಭದಾಯಕವಾಗಿದೆ. ಮತ್ತು ವೈದ್ಯಕೀಯ ಕ್ಷೇತ್ರದಲ್ಲಿರ್ತಕ್ಕಂಥವರಿಗೆ, ಡಾಕ್ಟರ್ಸ್ಗಳಿಗೆ ಮತ್ತು ವೈದ್ಯಕೀಯ ಅಂಗಡಿಗಳನ್ನು ಇಟ್ಕೊಂಡಿರುವಂಥವರಿಗೆ ವಿಶೇಷವಾದಂಥ ಲಾಭವನ್ನು ಕಾಣುವಂಥ ಸಾಧ್ಯತೆ ಕೂಡ ಇದೆ. ಮತ್ತು ಈ ಷೇರು ಮಾರುಕಟ್ಟೆಯಲ್ಲಿ ಒಂದು ವ್ಯಾಪಾರ ವಹಿವಾಟು ಮತ್ತು ಬಹಳಷ್ಟು ಟ್ರಾನ್ಸಾಕ್ಷನ್ಗಳನ್ನು ಮಾಡುವಂತಹ ವ್ಯಕ್ತಿಗಳಿಗೆ ವಿಶೇಷವಾದಂತಹ ಲಾಭವನ್ನು ಕಾಣುವಂತಹ ಸಾಧ್ಯತೆ ಇದೆ. ಈ ಷೇರು ಮಾರುಕಟ್ಟೆಗೆ ಸಂಬಂಧಪಟ್ಟಂತಹ ವ್ಯವಹಾರವನ್ನು ಹಾಗೂ ಉದ್ಯಮವನ್ನು ಮಾಡ್ತಾ ಇರತಕ್ಕಂತಹ ವ್ಯಕ್ತಿಗಳಿಗೆ ವಿಶೇಷವಾಗಿ ಲಾಭವಿದೆ. ಹಾಗಾಗಿ ಬಹಳಷ್ಟು ರೀತಿಯಾದಂತಹ ಒಂದು ಒಳ್ಳೆಯ ಲಾಭವನ್ನು ನೀವು ಕಾಣುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ನೋಡಿ, ನೀವು ಈ ಷೇರು ಮಾರುಕಟ್ಟೆಯಲ್ಲಿ ಏನಾದರೂ ಒಂದು ವ್ಯವಹಾರವನ್ನು ಮಾಡ್ತಾ ಇದ್ರಪ್ಪ ಅಂತ ಹೇಳಿದ್ರೆ ಈ ಒಂದು ಮಂತ್ರವನ್ನು ನೀವು ಷೇರು ಮಾರುಕಟ್ಟೆಯ ಒಂದು ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚಿತವಾಗಿ ಈ ಒಂದು ಮಂತ್ರವನ್ನು ಹೇಳ್ಕೊಂಡು ನೀವು ಸ್ಟಾರ್ಟ್ ಮಾಡಿದ್ರೆ ನಿಮ್ಮ ಷೇರು ಮಾರುಕಟ್ಟೆಯಲ್ಲಿ ಒಂದು ಉತ್ತಮವಾದಂಥ ಲಾಭವನ್ನು ನೀವು ಕಾಣುವಂತಹ ಸಾಧ್ಯತೆ ಇದೆ. ಓಂ ಹಂ ಹನುಮತಯೇ ನಮಃ, ಓಂ ಹಂ ಹನುಮತಯೇ ನಮಃ ಅಂತ ಒಂದು ಮಂತ್ರವನ್ನು ಹೇಳಿಕೊಂಡು ನೀವು ನಿಮ್ಮ ವ್ಯಾಪಾರ ಯಾವುದೇ, ಈ ಷೇರು ಮಾರುಕಟ್ಟೆ ಒಂದೇ ಅಂತಲ್ಲ, ನೀವು ಯಾವುದೇ ಒಂದು ಸಣ್ಣ ಪ್ರಮಾಣದ ಒಂದು ವ್ಯಾಪಾರ ಮಾಡ್ತಾ ಇರಬಹುದು, ಅಥವಾ ನಾನು ರೋಡಲ್ಲಿ ಒಂದು ಹೂವು ಮಾರ್ತೀನಿ, ನಾನೊಂದು ರೋಡ್ ಸೈಡಲ್ಲಿ ಸ್ಟ್ರೀಟ್ಸಲ್ಲಿ ನಾನು ಒಂದು ಹೋಟೆಲ್ ಉದ್ಯಮವನ್ನು ಮಾಡ್ತಾ ಇದ್ದೀನಿ ಅಂದ್ರೂ ಕೂಡ ಅವ್ರಿಗೂ ಕೂಡ ಇದು ಅನ್ವಯ ಆಗುತ್ತೆ. ಅಂದಿನ ವ್ಯಾಪಾರ ವ್ಯವಹಾರ ಚೆನ್ನಾಗಿ ನಡಿಬೇಕು ಅಂದ್ರೆ ಈ ಒಂದು ಮಂತ್ರವನ್ನು ಹೇಳಿದ್ರೆ ಬಹಳಷ್ಟು ರೀತಿಯಾದಂಥ ಲಾಭವಾಗುತ್ತೆ. ಓಂ ಹಂ ಹನುಮತಯೇ ನಮಃ ಒಂದು 108 ಬಾರಿ ಅಥವಾ ಒಂದು 55 ಬಾರಿ ಹೇಳಿದ್ರೆ ಸಾಕು. ನಿಮ್ಮ ಅಂದಿನ ವ್ಯಾಪಾರ ಸಾಕಷ್ಟು 2,000 3,000 ರೂಪಾಯಿ ಏನು ದುಡಿತಿರ್ತೀರಲ್ಲ, ಒಂದೇ ಸಮಕ್ಕೆ ನಿಮಗೆ ಬಹಳಷ್ಟು 3 ಪಟ್ಟಷ್ಟು ಹೆಚ್ಚಾಗುವಂತಹ ಒಂದು ಸಂದರ್ಭಗಳು ಕೂಡ ಬರುವಂತಹ ಸಾಧ್ಯತೆಯು ಕೂಡ ಇದೆ. ಇದು ನಿಮ್ಮ ವ್ಯಾಪಾರಕ್ಕೆ ಸಂಬಂಧಪಟ್ಟಿದ್ದ. ಆದರೆ ಇನ್ನು ನಿಮ್ಮ ಕುಟುಂಬದಲ್ಲಿ ಬಹಳಷ್ಟು ರೀತಿಯಾದಂತಹ ನೆಮ್ಮದಿದಾಯಕವಾದಂತಹ ವಾತಾವರಣ ಇರ್ತದೆ. ನೆಮ್ಮದಿಯ ಜೀವನ, ಮಾನಸಿಕ ಬಲವನ್ನು ದೂರ ಮಾಡಿಕೊಂಡು ಪತ್ನಿಯೊಟ್ಟಿಗೆ ಬಹಳಷ್ಟು ಸುಖ ಶಾಂತಿ ನೆಮ್ಮದಿಯಿಂದ ಇರ್ತೀರ. ಪತ್ನಿಯಿಂದ ಆಯುಷ್ಯ ಪ್ರಾಪ್ತಿ, ಪತ್ನಿಯ ಒಟ್ಟಿಗೆ ಸಾಕಷ್ಟು ನೆಮ್ಮದಿದಾಯಕವಾದಂತಹ ವಾತಾವರಣ ಇರುತ್ತೆ. ಮತ್ತು ಪತ್ನಿಯೊಟ್ಟಿಗೆ ಸ್ವಲ್ಪ ದೂರ ಪ್ರಯಾಣ ಹಾಗೂ ಸಿನಿಮಾಗೆ ಹೋಗುವಂಥ ಬಹಳಷ್ಟು ಖುಷಿದಾಯಕವಾದಂತಹ ಒಂದು ವಾತಾವರಣ ಇರುತ್ತೆ. ಅದರಲ್ಲಿ ಯಾವುದೇ ರೀತಿಯಾದಂತಹ ತೊಂದರೆ ಇಲ್ಲ. ಮತ್ತು ಅವಿವಾಹಿತರಿಗೆ ವಿವಾಹ ಯೋಗಗಳು ಕೂಡಿಕೊಂಡು ಬರುವಂತಹ ಸಾಧ್ಯತೆ ಇದೆ. ಇನ್ನು ನೀವು ಪ್ರೇಮ ಜೀವನದಲ್ಲಿರ್ತಕ್ಕಂತಹ ವ್ಯಕ್ತಿಗಳಾಗಿದ್ದರೆ ಸ್ವಲ್ಪ ಸಂಗಾತಿಗಾಗಿ ಸ್ವಲ್ಪ ಆದಷ್ಟು ಹಣ ವ್ಯಯ ಆಗುವಂತಹ ಸಾಧ್ಯತೆ ಇದೆ. ಸ್ವಲ್ಪ ನಾನಾ ರೀತಿಯಲ್ಲಿ ನಿಮ್ಮ ಕೈಯಲ್ಲಿ ದುಡ್ಡಿಲ್ಲ ಅಂದ್ರೂ ನಾನಾ ರೂಪಗಳಿಂದ ದುಡ್ಡು ಬಂದು ನಿಮ್ಮ ಪ್ರೇಯಸಿಗೆ ಸ್ವಲ್ಪ ದುಂದು ವೆಚ್ಚವನ್ನು ಮಾಡುವಂತಹ ಸಾಧ್ಯತೆಯು ಕೂಡ ಇದೆ. ಪ್ರೇಯಸಿಗೆ ಒಂದು ಒಳ್ಳೆ ಗಿಫ್ಟ್ ಕೊಡಬೇಕು, ಏನೋ ಒಂದು ಒಳ್ಳೇದು ಮಾಡಬೇಕು ಅಂತ ಬಹಳಷ್ಟು ಆಲೋಚನೆಯಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ಬಹಳಷ್ಟು ದುಂದು ವೆಚ್ಚಗಳನ್ನು ಆಗುವಂತಹ ಸಾಧ್ಯತೆಯು ಕೂಡ ಇದೆ. ಇನ್ನು ನಿಮ್ಮ ಆರೋಗ್ಯದಲ್ಲಿ ಯಾವುದೇ ರೀತಿಯಾದಂತಹ ತೊಂದರೆ ಇಲ್ಲ. ಸ್ವಲ್ಪ ಚರ್ಮಕ್ಕೆ ಸಂಬಂಧಪಟ್ಟಂತಹ ತೊಂದರೆಯಲ್ಲಿರ್ತಕ್ಕಂಥವರಿಗೆ ಅಥವಾ ಅಧಿಕವಾದಂತಹ ರಕ್ತದ ಒತ್ತಡದಲ್ಲಿರ್ತಕ್ಕಂಥ ವ್ಯಕ್ತಿಗಳು ಸ್ವಲ್ಪ ಜಾಗ್ರತೆದಾಯಕವಾಗಿ ಇರಬೇಕು. ಸ್ವಲ್ಪ ಜಾಗ್ರತೆಯಿಂದ ಇಲ್ಲ ಅಂದರೆ ಸ್ವಲ್ಪ ಕಷ್ಟಗಳು ಎದುರಾಗುವಂತಹ ಸಾಧ್ಯತೆ ಇದೆ. ಹಾಗಾಗಿ ಆರೋಗ್ಯದಲ್ಲಿ ಯಾವುದೇ ರೀತಿಯಾದಂತಹ ತೊಂದರೆ ಇಲ್ಲ. ಅಧಿಕವಾದಂತಹ ರಕ್ತದೊತ್ತಡ ಇರತಕ್ಕಂತಹ ವ್ಯಕ್ತಿಗಳು ಸ್ವಲ್ಪ ಜಾಗೃತಿಯಾಗಿ ಇರಬೇಕು. ಇಷ್ಟು ಈ ಕಟಕ ರಾಶಿಯ ಒಂದು ಫಲಾನುಫಲಗಳು. ನೋಡಿ, ನಿಮ್ಮ ಜೀವನದಲ್ಲಿ ಸಾಕಷ್ಟು ರೀತಿಯಾದಂತಹ ಒಂದು ಒಳ್ಳೆಯ ಯಶಸ್ಸನ್ನು ಪಡಿಬೇಕು ಅಂದರೆ ಈ ತಿಂಗಳು ಶನೇಶ್ವರನ ಆರಾಧನೆಯನ್ನು ಮಾಡಿದ್ರೆ ನಿಮಗೆ ವಿಶೇಷವಾದಂತಹ ಅದೃಷ್ಟ ಫಲ. ಓಂ ನಮೋ ಶನೇಶ್ವರಾಯ ನಮಃ ಎಂದು ಕಮೆಂಟ್ ಮಾಡಿ, ನಿಮಗೆ ಸಾಕಷ್ಟು ಅದೃಷ್ಟ ಫಲಗಳು ಉಂಟಾಗುತ್ತೆ. ಅಥವಾ ಓಂ ಹಂ ಹನುಮತಯೇ ನಮಃ ಅಂತ ಈ ಒಂದು ಮಂತ್ರವನ್ನ ನೀವು ಯಾವುದೇ ಕೆಲಸವನ್ನ ಪ್ರಾರಂಭ ಮಾಡಬೇಕಾದ್ರೆ ಈ ಒಂದು ಮಂತ್ರವನ್ನ ನೀವು 11 ಬಾರಿ, 55 ಬಾರಿ ಅಥವಾ 100 ಬಾರಿ, 101 ಬಾರಿ ಅಥವಾ 108 ಬಾರಿ ಹೇಳಿಬಿಟ್ಟು ಕೆಲಸವನ್ನು ಪ್ರಾರಂಭ ಮಾಡಿದ್ರೆ ಅಂತಿಮ ಎಲ್ಲ ಕೆಲಸವೂ ಕೂಡ ಅದೃಷ್ಟ ಫಲಗಳು ಬರುತ್ತೆ. ಇಷ್ಟು ಈ ಒಂದು ಫಲಾನುಫಲಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಆಸ್ಟ್ರಾಲಜಿ ಕನ್ನಡ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಒಳ್ಳೆಯದಾಗಲಿ. ಹರಿ ಓಂ.